ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ವೀಕ್ಷಕರೇ, ಎಲ್ಲ ಕಡೆ ಈಗ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವಂತಹ ಸಮೀಕ್ಷೆ ಸಂಬಂಧಪಟ್ಟಂತೆ. ಅದರ ಜೊತೆಗೆ ಮತ್ತೊಂದು ಸಮೀಕ್ಷೆ ಕೂಡ ಆಗ್ತಾ ಇರುವಂತದ್ದು, ತೃತೀಯ ಲಿಂಗಿಗಳ ಸಮೀಕ್ಷೆ ಕೂಡ ಆಗ್ತಾ ಇರುವಂತದ್ದು. ಈಗಾಗಲೇ ಕೂಡ ಅದು ಒಂದು ವಾರ ಇದು ಹಿಂದೆ ಕೂಡ ಇದಕ್ಕೆ ಚಾಲನೆ ಕೊಟ್ಟಿರುವಂತದ್ದು. ಈ ಸಂಬಂಧಪಟ್ಟಂತೆ ತೃತೀಯ ಲಿಂಗಿಗಳ ಸಮೀಕ್ಷೆ ಏನಾಗ್ತಾ ಇದೆ ರಾಜ್ಯಾದ್ಯಂತ, ಆ ಸಮೀಕ್ಷೆ ಮಾಡಬಾರ್ದು ಅಂತ ತಡೆಯನ್ನ ಕೋರಿ, ಅಂದ್ರೆ ಆ ಸಮೀಕ್ಷೆಗೆ ಸ್ಟೇ ಕೊಡ್ಬೇಕು, ಸಮೀಕ್ಷೆ ಮಾಡಬಾರ್ದು ಅಂತ ಪ್ರಶ್ನೆ ಮಾಡಿ ಆ ತೃತೀಯ ಲಿಂಗಗಳಿಂದ ಹೈಕೋರ್ಟ್ಗೆ ಮೇಲ್ಮನವಿ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಡಾಕ್ಟರ್ ಅನಿತಾ ಪ್ರಸಾದ್ ಅವರು ಅರ್ಜಿಯನ್ನ ಈಗಾಗಲೇ ಕೂಡ ಹೈಕೋರ್ಟ್ಗೆ ಸಲ್ಲಿಸಿರುವಂತದ್ದು. ಖುದ್ದು ಈ ಬಗ್ಗೆ ಮಾತಾಡೋಕೆ ಡಾಕ್ಟರ್ ಅನಿತಾ ಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ. ಅಂದ್ರೆ ಯಾಕೆ ಸಮೀಕ್ಷೆ ಬೇಡ, ಇದರ ಸಂಬಂಧಪಟ್ಟಂತೆ ಏನೇನ್ ತೊಡಕುಗಳಿದೆ, ಈ ಬಗ್ಗೆ ಅವರೇ ಮಾತಾಡ್ತಾರೆ. ಅನಿತಾ ಪ್ರಸಾದ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you so much.
ಈಗ ಹೈಕೋರ್ಟ್ಗೆ ತಾವು ಹೈಕೋರ್ಟ್ಗೆ ತಾವು ಅರ್ಜಿಯನ್ನ ಸಲ್ಲಿಸಿದ್ದೀರಾ ಸಮೀಕ್ಷೆ ಬೇಡ ಅಂತ, ಏನ್ ಕಾರಣ?
ಇದರಲ್ಲಿ ಬಹಳಷ್ಟು ಕಾರಣಗಳಿದೆ, ಒಂದಂತಲ್ಲ.
ಹ್ಮ್
ಆ, ಮೊದಲನೇದು, ಇವರು ಬರೀ ಟ್ರಾನ್ಸ್ಜೆಂಡರ್ ಅಂತಂದ್ರೆ ಒಂದು ಅಂಬ್ರೆಲಾ ಟರ್ಮ್ ಅಂತ ಯೂಸ್ ಮಾಡ್ತಿದ್ದಾರೆ.
ಹ್ಮ್
ಅದರಲ್ಲಿ ಬಹಳಷ್ಟು ಜೆಂಡರ್ ಐಡೆಂಟಿಟೀಸ್ ಅಂತಕ್ಕಂಥದ್ದು ಬರುತ್ತೆ. ಆ ಜೆಂಡರ್ ಐಡೆಂಟಿಟೀಸ್ ಎಲ್ರನ್ನೂ ಇವರು ಇನ್ಕ್ಲೂಡ್ ಮಾಡಿಲ್ಲ ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇ ವಿಚಾರ ಬಂದು, ಈ ಸರ್ವೆ ಏನ್ ನಡೀತಾ ಇದೆ, ಇದು ಬರೀ ಟ್ರಾನ್ಸ್ಜೆಂಡರ್ಗಳು ಅವರ ಒಂದು ಎನ್ ಜಿ ಒಸ್ ಇಂದ ಅಥವಾ ಅವರ ಒಂದು ಮುಖಂಡತೆಯಿಂದ, ಅಂದ್ರೆ ಅವರ ಲೀಡಿಂಗ್ ಇಂದ ಅದನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಮೂರನೇದು, ಹಾಸ್ಪಿಟಲ್ ಕರೀತಾ ಇದ್ದಾರೆ ಎಲ್ರಿಗೂ, ಹಾಸ್ಪಿಟಲ್ಗೆ ಬನ್ನಿ, ನಾನು ನಿಮ್ಗೆ ಚೆಕ್ ಮಾಡ್ಬಿಟ್ಟು ವ್ಯವಸ್ಥೆ ಮಾಡ್ತೀವಿ ಅಂತ.
ಹ್ಮ್
ನಾಲ್ಕನೇದು, ಆ, ಬಹಳಷ್ಟು ಕ್ವಶನ್ಸ್ ಅನ್ನ, ಪರ್ಸನಲ್ ಕ್ವಶನ್ಸ್ ಅನ್ನ ಕೇಳ್ತಿದ್ದಾರೆ. ಅರವತ್ತು ಸೆಟ್ ಆಫ್ ಕ್ವಶನ್ಸ್ ಇದೆ.
ಹ್ಮ್
ಐದನೇದು ಬಂದು ಆ, ನಮ್ಮ ಅಬ್ಜೆಕ್ಷನ್ಸ್ ಕೊಟ್ಟಿರೋದು. ಇದರಲ್ಲಿ ಒನ್ ಪರ್ಸೆಂಟ್ ನೀವು ಆಲ್ರೆಡಿ ಮೀಸಲಾತಿ ಇಟ್ಟಿದ್ದೀರಿ ಕರ್ನಾಟಕದಲ್ಲಿ ಟ್ರಾನ್ಸ್ಜೆಂಡರ್ಸ್ ಅಂತ. ಅದರಲ್ಲಿ ಇಡೀ ರಾಜ್ಯದಲ್ಲಿ ಹುಡುಕಿದ್ರೆ ಏಳು ಜನ ಸಿಗೋದಿಲ್ಲ. ಮತ್ತೆ ನೇಮಕ ನೇಮಕಾತಿ ಆಗ್ತಾ ಇಲ್ಲ.
ಹ್ಮ್
ಮತ್ತೆ ಬಹಳಷ್ಟು ಸ್ಕೀಮ್ಗಳನ್ನು ತಂದಿದ್ದೀರಿ, ಯಾವುದು ನೀವು ಮಾಡಿಲ್ಲ.
ಹ್ಮ್
ಯಾಕೆ ಮಾಡ್ತಾ ಇದ್ದೀರಿ? ಈ ಸರ್ವೆ ಮೇನ್ ಉದ್ದೇಶ ಏನು?
ಹ್ಮ್
ಮತ್ತೆ ಈಗ ಮತ್ತಿನ್ನೊಂದು ಪಾಯಿಂಟ್ ಏನಂತಂದ್ರೆ, ಈ ಸಮೀಕ್ಷೆನಲ್ಲಿ ನೀವು ಎಲ್ಲರೂ ಟೈಮ್ಸ್ ಆಫ್ ಇಂಡಿಯಾ ನೋಡಿದ್ರೆ ಅಂದ್ರೆ ಹದಿನಾರನೇ ತಾರೀಕು ಡೇಟೆಡ್ ಹದಿನಾರು ಸೆಪ್ಟೆಂಬರ್, ಅದರಲ್ಲಿ ನಾನು ಇವರು ಬಟ್ಟೆ ಬಿಚ್ಚಿಸಿ ಚೆಕ್ ಮಾಡ್ತಿದ್ದಾರೆ ಅಂತ ಹೇಳಿದೆ. ಅದನ್ನ ಅಪೋಸ್ ಮಾಡಿ ಶಿವರಾಮ ಅನ್ನೋರು ಮೈಸೂರಿನವ್ರು ಯಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಇಲ್ಲ ನಾವು ಮಾಡ್ತಾ ಇಲ್ಲ ಆ ತರ ಅಂತ. ಆದ್ರೆ ಕರ್ನಾಟಕ ಗೌರ್ಮೆಂಟ್ ಅವರು ಒಬ್ರು ಮೇಡಮ್ ಶ್ಯಾಮಲಾ ಇಕ್ಬಾಲ್ ಅಂತ, ಅವರೇನೇನೆ ಅವರು ಸೆಕ್ರೆಟರಿ ಅಂತ ಕಾಣುತ್ತೆ women and child welfare, so ಇದಕ್ಕೆ ಮಿನಿಸ್ಟ್ರಿಗೆ ಅವರೇ ಹೇಳಿಕೆ ಕೊಟ್ಟಿದ್ದಾರೆ, ಡೌಟ್ ಬಂದ್ರೆ ನಾವು ಚೆಕ್ ಮಾಡ್ತೀವಿ.
ಸೊ ಈ ಸರ್ವೆ ಏನಿದೆ ಇದು ಇನ್ಕ್ಲೂಸಿವ್ ಸರ್ವೆ ಇಲ್ಲ. ಇದು ಎಲ್ಲರಿಗೂ ಒಂಥರ ಏನ್ ಏನ್ ಹೇಳ್ತೀರಾ ನೀವು, ಒಂಥರ ಎಲ್ಲರನ್ನು ಹೊರತುಪಡಿಸಿ ಮಾಡಿರ್ತಕ್ಕಂಥದ್ದು. Constitution article twenty one violation ಇದೆ, ಆಮೇಲೆ ನಾಲ್ಸಾ ಜಡ್ಜ್ಮೆಂಟ್ ವಯೋಲೇಷನ್ ಇದೆ. ಆಮೇಲೆ ಇನ್ನೊಂದ್ಸಲ ಈಗ ಇವರು ಬೇರೆ ತರ ಕ್ವಶನ್ ಮಾಡೋದ್ರಿಂದ Transgender Protection Act clause four five six seven eight ಅಷ್ಟು ವಯೋಲೇಷನ್ ಇದೆ. ಸೊ ಹಂಗಾಗಿ ಇದನ್ನ ಇಮಿಡಿಯೇಟ್ ಆಗಿ ರದ್ದು ಮಾಡಿ ಅಂತ ನಾವು ಕೇಳಿದೀವಿ.
ಈಗ ಸಮೀಕ್ಷೆ ಮಾಡುವುದಾದ್ರೆ ಈಗ ನಿಮ್ ಸಮೀಕ್ಷೆ ಮಾಡೋದಕ್ಕೆ ನಿಮಗೆ ಆಕ್ಷೇಪನ ಅಥವಾ ಮಾಡುವ ರೀತಿಗೆ ಆಕ್ಷೇಪನ?
ನೋಡಿ, ಈಗ ಡೇಟಾ ಪ್ರೊಟೆಕ್ಷನ್ ಆಕ್ಟ್ ಕೂಡ ಬರುತ್ತೆ. ಇವ್ರು ಎಲ್ಲಿ ಕೊಡ್ತಾ ಇದಾರೆ? ಟ್ರಾನ್ಸ್ಜೆಂಡರ್ಗಳೇ ಇದನ್ನ ಸರ್ವೆ ಮಾಡ್ತಿದ್ದಾರೆ, ಗೌರ್ಮೆಂಟ್ನವ್ರು ಯಾರು ಮಾಡ್ತಾ ಇಲ್ಲ. ನೀವು ಡೇಟಾ ಸೆಕ್ಯೂರಿಟಿ ಬಗ್ಗೆ ಏನ್ ಮಾತಾಡ್ತಿದ್ದೀರಿ? ನಾನ್ ಕೇಳೋದಿಷ್ಟೇ, ಡೇಟಾ ಸೆಕ್ಯೂರಿಟಿ ಅಂತಂದ್ರೆ ಏನು? ಆಯ್ತು, ಹಾಸ್ಪಿಟಲ್ಸ್ ಅಲ್ಲಿ ಯಾಕೆ ಕರೀತಿದ್ದೀರಿ ನೀವು? ಏನ್ ಅಂತದೇನ್ ವಿಚಾರ ನಿಮ್ಮ ಹತ್ರ ಮಾತಾಡೋದಕ್ಕೆ ಅಲ್ವಾ? ಕೇಳೋಂತ ಕ್ವಶನ್ ಅಲ್ವಾ ನ್ಯಾಚುರಲ್ ಆಗಿ. ಸೊ ಅದನ್ನ ನಾವು ಮಾಡ್ತಾ ಇದ್ದೀವಿ ಈಗ ಅಷ್ಟೇ. ನಾವು ಅದಕ್ಕೆ ಉತ್ತರ ಕೊಡ್ಲಿ ಅವರು. ಆರ್ಟಿಕಲ್ ವಯೋಲೇಷನ್ ಇಲ್ಲ ಅಂತ ಹೇಳಿ. ಆಮೇಲೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಅಂತ ಹೇಳಿ ಬಂದಿದೆ, ಟ್ರಾನ್ಸ್ಜೆಂಡರ್ ಕಾರ್ಡ್ ಎಲ್ರಿಗೂ ಕಡ್ಡಾಯ ಅಂತ ಮಾಡಿದ್ದಾರೆ. ಆ ಐಡೆಂಟಿಟಿನೇ ಬೇಕು ಅಂತ ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ, ಎಲ್ಲದಕ್ಕೂ ಇಂಪಾರ್ಟೆಂಟ್ ಇದು. ಟ್ರಾನ್ಸ್ಜೆಂಡರ್ ಕಾರ್ಡ್ ಅಂತ ಮಾಡಿ ಸೆಂಟ್ರಲ್ ಗವರ್ಮೆಂಟ್ ಅವರು ರಿಲೀಸ್ ಮಾಡಿದ್ದಾರೆ. ನ್ಯಾಷನಲ್ ಪೋರ್ಟಲ್ ಇದೆ ಇದಕ್ಕೆ, ಇವ್ರು ಯಾರು ತಗೊಂಡಿಲ್ಲ. ಈಗ ಇಡೀ ದೇಶದಲ್ಲಿ ಇಪ್ಪತ್ತ್ ಮೂರ್ ಸಾವಿರ ಜನ ತಗೊಂಡಿದ್ದಾರೆ, ಬೇರೆ ಯಾರು ತಗೋತಾ ಇಲ್ಲ ಅದನ್ನ. ಇವರು ಅದನ್ನ ಸಪೋರ್ಟ್ ಮಾಡೋದ್ ಬಿಟ್ಬಿಟ್ಟು ಇವರು ತಮ್ಮದೇ ಆದಂತ ಒಂದು ಸರ್ವೆ ಮಾಡಿ ಈ ಜನರನ್ನ ಮೇಲ್ ತಗೊಂಡ್ಬರೋದು ಒಂದು ಪ್ರಯತ್ನ ನಡೀತಿದ್ರು. ಎರಡನೇ ವಿಚಾರ ಬಂದು ಇದರಲ್ಲಿ ಆ ಬಹಳಷ್ಟು ಐಡೆಂಟಿಟಿನೇ ಇಲ್ದೇ ಇರ್ತಕ್ಕಂಥವ್ರು ಬದುಕ್ತಿದ್ದಾರೆ, ಈ ಐಡೆಂಟಿಟಿನ ಹೊರಗೆ ಬರ್ತಿದ್ದಾರೆ. ಸೊ ಇದನ್ನ ಮೊದಲು ನಾವು ನಿಲ್ಲಿಸ್ಬೇಕು. ಮೂರನೇ ವಿಚಾರ ಬಂದು ಅನಾವಶ್ಯಕವಾಗಿ ಬೇರೆ ಈ ತರ ಈ ಮನಿ ಟಾಪಿಕ್ಸ್ ಬಂದಾಗ ಇದು ನಮ್ಗೆ ಎಲ್ಲದಕ್ಕೂ ಅಬ್ಜೆಕ್ಷನ್ ಮಾಡ್ಲೇಬೇಕಲ್ವಾ ನಾವು ನಾವು ಕೇಳ್ಬೇಕಲ್ಲ. ಆಮೇಲೆ ಟ್ರಾನ್ಸ್ಜೆಂಡರ್ ಸೆಲ್ ಅಂತ ಹೇಳಿ ಮಾಡ್ತಾ ಇದಾರೆ, ಏನ್ ಅಬ್ಜೆಕ್ಟಿವ್ ಏನಿದೆ ಇದರಲ್ಲಿ, ಏನ್ ಮಾಡ್ತಾ ಇದ್ದೀರಿ, ಯಾರ್ಯಾರನ್ನ ಸೇರಿಸ್ಕೊಂಡಿದ್ದೀರಿ? ಸೊ ಇದೆಲ್ಲ ಯಾಕಂದ್ರೆ ಒಂದು ಸರ್ಕಾರ ಅಂತ ನಡೀತಿರುವಾಗ ಕ್ಲಾರಿಟಿ ಕೊಟ್ರೆ ಎಲ್ಲ ಕಡೆಗೂ ಓಪನ್ ಆಗಿತ್ತು ಅಂತಂದ್ರೆ ಎಲ್ರಿಗೂ ಒಳ್ಳೇದಿರುತ್ತಲ್ವಾ. ಈಗ ಆಧಾರ್ ಕಾರ್ಡ್ ಅಲ್ಲೇ ವೆರಿಫಿಕೇಶನ್ ಮಾಡ್ತೀವಿ ಅಂದ್ರೆ, ಹಾ ಸ ಆಧಾರ್ ಕಾರ್ಡ್ ಅಲ್ಲಿ ನಾವು ವೆರಿಫಿಕೇಶನ್ ಮಾಡ್ತೀವಿ ಅಂದ್ರೆ ಆನ್ಲೈನ್ ಅಲ್ಲಿ ಆಧಾರ್ ಕಾರ್ಡ್ ವೆರಿಫಿಕೇಶನ್ ಆಗುತ್ತಲ್ಲ, ನೀವ್ ಯಾಕೆ ಪರ್ಸನಲ್ ಆಗಿ ಕರಿತಿದ್ದೀರಿ? ನೀವ್ ಯಾಕೆ ಇಲ್ಲಿ ಆಧಾರ್ ಕಾರ್ಡ್ ಇಲ್ದೇ ಇದ್ರು ನೀವ್ ಯಾಕೆ ಇಲ್ಲಿ ಈ ಒಂದು ಜನರನ್ನ ಹೊರಗ್ ತರ್ತಿದ್ದೀರಿ? ಅವ್ರು ಸಿಟಿಸನ್ ಆಫ್ ಇಂಡಿಯಾ ಆಗಿದ್ರೆ ಅವ್ರ ಆಧಾರ್ ಕಾರ್ಡ್ ತಗೋಬೇಕಾಗತ್ತೆ, ಅದರಿಂದ ಅವ್ರು ಮಾಡ್ಬೇಕಾಗತ್ತೆ. ಅದು ಆಧಾರ್ ಕಾರ್ಡ್ ಇದ್ರೂನು ಆಯ್ತು, ನೀವ್ ಯಾಕೆ ಪರ್ಸನಲ್ ಆಗಿ ಕರಿತಿದ್ದೀರಿ? ನೀವು ಆನ್ಲೈನ್ ಅಲ್ಲಿ ವೆರಿಫಿಕೇಶನ್ ಮಾಡ್ಬೋದಲ್ಲ. ನೀವು ಹಾಗೂ ಸಮೀಕ್ಷೆ ಮಾಡ್ಲೇಬೇಕು ಅಂತಂದ್ರೆ ನೀವು ಆನ್ಲೈನ್ ಅಲ್ಲಿ ಮಾಡ್ಬೋದಲ್ವಾ, ನೀವು ವೆರಿಫಿಕೇಶನ್ ಮಾಡ್ಬೋದು, ಒಂದು ಗೂಗಲ್ ಫಾರ್ಮ್ ಕೊಡ್ಬೋದು, ಅದರಿಂದ ಮಾಡ್ಕೋತಾರೆ ಅವರು. ನೀವು ಸಮೀಕ್ಷೆ ಮಾಡ್ಕೊಳ್ಳಿ, ಅದೇನ್ ಬೆನಿಫಿಟ್ ಕೊಡ್ತೀರಾ ಕೊಡಿ. ನೀವು ಇಲ್ಲಿವರೆಗೆ ಏನು ಪ್ರಾಮಿಸ್ ಮಾಡಿದ್ದು ಯಾವ್ದು ಬಂದಿಲ್ಲ, ಬಟ್ ಇದು ಯಾತಕ್ ಮಾಡ್ತಾ ಇದ್ದೀರಿ ಅಂತ ನನ್ನ ಕ್ವಶನ್.
ಈಗ ಅಂದ್ರೆ ಹಾಸ್ಪಿಟಲ್ಗೆ ಕರೆಯುವಂತದ್ದು, ವೈಯಕ್ತಿಕವಾಗಿ ಭೇಟಿ ಮಾಡುವಂತದ್ದು ಇದು ಬೇಡ ಅಂತ ಹೇಳ್ತಾ ಇರೋದು ತಾವು.
ಹೌದು, ಬೇಡ ಅಂತಲ್ಲ, ಅದು violation of transgender protection clause.
ಹ್ಮ್ ಹ್ಮ್ ಹ್ಮ್
ಹಾಗೆ ಮಾಡ್ಲೇಬಾರ್ದು ಅದು. It's a criminal issue ಅದು.
okay ಓಕೆ
ಅದನ್ನ ಹೇಗೆ ಅವ್ರು ಜಸ್ಟಿಫೈ ಮಾಡ್ತಾರೆ ಅಂತ ನಾವು ನೋಡ್ಬೇಕಾಗತ್ತೆ, ಕೇಳ್ಬೇಕಾಗತ್ತೆ ಅವ್ರಿಗೆ ಯಾಕೆ ಮಾಡ್ತಾ ಇದ್ದೀರಿ ಅಂತ. ಯಾಕಂದ್ರೆ ಅವರೇ ಹೇಳಿಕೆ ಕೊಟ್ಕೊಂಡಿದಾರಲ್ಲ ಅದನ್ನ.
ಹೌದೌದು. ಈ ಕೆಲವು ಕಡೆ ಆಸ್ಪತ್ರೆ ಕರೆದು ಈ ತರ ಬಟ್ಟೆ ಬಿಚ್ಚಿಸಿ ಸಮೀಕ್ಷೆ ಮಾಡಿರುವಂತ ಉದಾಹರಣೆ ಇದೆಯಾ?
ನಮಗ್ ಗೊತ್ತಿಲ್ಲ, ಯಾವ್ದು ಹೊರಗಡೆ ಬಂದಿಲ್ಲ ಇಲ್ಲಿವರೆಗೂ. ಯಾಕಂದ್ರೆ ಎಲ್ಲರೂ ಹೆದರ್ತಾ ಇದಾರೆ ಬರೋದಕ್ಕೆ. ಆ, ನಾವು ಫಸ್ಟ್ ಸ್ಟೆಪ್, ನಾನು ಈ ಭಾರತ ದೇಶದಲ್ಲೇ ಮೊದಲನೇ ಇಂಥ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಫೈಲ್ ಆಗಿರುವಂತದ್ದು ಟ್ರಾನ್ಸ್ಜೆಂಡರ್ಗಳ ಮೇಲೇನು ಮತ್ತೆ ಸರ್ಕಾರದ ಮೇಲೆ ಎರಡು ಜೊತೆಗೆ ಸೇರಿ ಇದು ಫೈಲ್ ಆಗಿರ್ತಕ್ಕಂಥದ್ದು ಇದು ಮೊಟ್ಟ ಮೊದಲನೆಯದು.
ಹ್ಮ್. ಹಾ, ಓಕೆ, ಅಂದ್ರೆ ಟ್ರಾನ್ಸ್ಜೆಂಡರ್ ಪರವಾಗಿ ಈ ರೀತಿ ಸಮೀಕ್ಷೆ ಬೇಡ ಅಂತ ಅಪ್ಲಿ ಏನು ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿರುವಂತದ್ದು ದೇಶದಲ್ಲಿ ಇದು ಮೊದಲ ಬಾರಿಗೆನಾ?
ಇದರಲ್ಲಿ ಅಮಾಯಕರು ತುಂಬಾ ಜನ ಒಳಗಡೆ ಹೊರ್ಟೋಗ್ತಾರೆ. ಎಲ್ಲಿಗೆ ಹೋಗ್ತಾ ಇದೆ ಈ ಡೇಟಾ ನಿಮ್ಗೆ ಏನಾನ ಗೊತ್ತಾ? ನನ್ಗೊಂದ್ ಸ್ವಲ್ಪ ಡೀಟೇಲ್ಸ್ ಕೊಡ್ತಾರಾ?
ಹ್ಮ್.
ಏನ್ ಅವರು ಎಲ್ಲಿ ಕಳಿಸ್ತಾ ಇದ್ದಾರೆ, ಯಾರು ಯಾರು ಇದನ್ನ ಸರ್ವೆ ಮಾಡ್ತಿದ್ದಾರೆ?
ಹಾ.
ಬಹಳಷ್ಟು ಜನ ಅನೇಕರು ಇಲ್ಲಿ ಯಾರು ಗೊತ್ತು ಗುರಿ ಇಲ್ದಿರೋರೆಲ್ಲ ಬಂದು ಅಲ್ಲಿ ಕೂತು ಸರ್ವೆ ಮಾಡ್ತಿದ್ದಾರೆ. ಏನಕ್ಕೆ ಮಾಡಿಸಕ್ ಬಿಡ್ತಾ ಇದ್ದೀರಿ? ಹಾಸ್ಪಿಟಲ್ ಅಲ್ಲಿ ಗುಪ್ತವಾಗಿರ್ತಕ್ಕಂಥ ಕೋಣೆಯಲ್ಲಿ ಕರ್ಕೊಂಡು ಹೋಗ್ತೀರಿ, ಮೀಡಿಯಾದವ್ರು ಹೋದ್ರು ನೀವು ಎಂಟ್ರಿ ಕೊಡ್ತಾ ಇಲ್ಲ. ಸೊ ಅದು ಏನು ಏನ್ ಕೇಳ್ತಾ ಇದ್ದೀರಿ?
ಹ್ಮ್.
ಅರವತ್ ಸೆಟ್ ಆಫ್ ಕ್ವಶನ್ಸ್ ಏನು? ಯಾಕಂದ್ರೆ ನಾವು ಬೇರೆಯವ್ರನ್ನ ಕಳಿಸ್ಬಿಟ್ಟು ನಾವು ತರ್ಬೋದಾಗಿತ್ತು, ನಾವು ಕ್ಯಾಮ್ರಾ ಹಾಕೊಂಡು ಹೋಗ್ಬೋದಾಗಿತ್ತು.
ಹ್ಮ್.
ಅವೆಲ್ಲ ಬೇಡ ಅಂತ ಹೇಳಿ ನಾವು ಡೀಟೇಲ್ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನಾವು ಡೀಟೇಲ್ ಆಗಿ ಕೊಡಿ ನೀವು, ಆದ್ಮೇಲೆ ವಯೋಲೇಷನ್ಸ್ ಇಲ್ಲ ಅಂತ ಹೇಳಿ.
ಹ್ಮ್.
We are very happy to have you on board.
hmm. ಹ್ಮ್. ಅಂದ್ರೆ ಇವ್ರು ಸರ್ವೆ ಮಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಕ್ವೈರೀಸ್ ಏನಿದೆ ಅಲ್ಲ, ಕ್ವೈರೀಸ್ ಅನ್ನೋಕ್ಕಿಂತ ನಿಮ್ಮ ಒಂದಷ್ಟು ಕ್ವಶನ್ಸ್ ಮತ್ತೆ ನಿಮ್ಮ ಒಂದಷ್ಟು ಡೌಟ್ಸ್ ಇವೆಲ್ಲವೂ ಇದಾವಲ್ವಾ, ಅದಕ್ಕೆ ಸಂಬಂಧಪಟ್ಟ ಚರ್ಚೆ ಮಾಡಿ ಅದು ಬಗೆಹರಿಸಿದ ನಂತರ ನೀವು ಸಮೀಕ್ಷೆ ಮಾಡ್ಬೇಕಾಗಿತ್ತು ಅಂತ ನಾನು ನಿಮ್ ಮಾಡ್ಬೋದಾಗಿತ್ತಲ್ವಾ?
ಹೌದು ನೋಡಿ, ಇದು ಸಾರ್ವಜನಿಕ, ಇದು ಇವಾಗ ಮುಂದೆ ಹೋಯ್ತು ಅಂತಂದ್ರೆ ಆಯ್ತು, ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ ಸರ್?
ಹ್ಮ್ ಹ್ಮ್
ಯಾವ ತರ ಸಮೀಕ್ಷೆ ನೀವು ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ ಸರ್? ಸಮೀಕ್ಷೆ ಮಾಡ್ತೀರಾ, ನೀವು ಬೆನಿಫಿಟ್ ಕೊಟ್ಬಿಡ್ತೀರಾ, ಅವತ್ತು ನೀವೆಲ್ಲ ಮಾಡ್ತಾ ಇದ್ದೀರಾ, ಏನ್ ಸಮೀಕ್ಷೆ ಮಾಡ್ತಾ ಇದ್ದೀರಿ,
ಹ್ಮ್ ಹ್ಮ್.
ಇದರಿಂದ ಏನ್ ಬರುತ್ತೆ ಹೇಳ್ಬೇಕಲ್ವಾ ಎಲ್ರಿಗೂ.
ಈಗ ಸರ್ಕಾರ ಸಮೀಕ್ಷೆ ಸರ್ಕಾರ ಸಮೀಕ್ಷೆ ಮಾಡುವ ದಿನ, ಉದ್ಘಾಟನೆ ಮಾಡೋ ದಿವಸ ಅಥವಾ ಅದಕ್ಕೆ ಚಾಲನೆ ಕೊಟ್ಟಿದ್ದ ದಿವಸ ಅವರು ಹೇಳಿಕೆಯನ್ನು ಕೊಟ್ಟರು, ಈ ಸಂಬಂಧಪಟ್ಟಂತೆ ಒಂದು ಟ್ರಾನ್ಸ್ಜೆಂಡರ್ನು ಕೂಡ ಒಂದು ಮುಖ್ಯವಾಹಿನಿಗೆ ತರಬೇಕು, ಅವರಿಗೆ ಮೀಸಲಾತಿ ಕೊಡುವ ಸಂಬಂಧಪಟ್ಟಂತೆ ಇರುವಂತದ್ದು.
ಮೂರನೇದು ಯಾ ನಾನ್
ಸೊ ಎಲ್ಲವೂ ಕೂಡ ನಾವು ಅಂಕಿಅಂಶ ಬೇಕು, ನೀವು ಸಮೀಕ್ಷೆ ಮಾಡ್ತಿರುವಂತದ್ದು ತಪ್ಪಾಗಾದ್ರೆ ಅಂತ.
ಅದ್ರ ಉದ್ದೇಶ ಆಗಿಲ್ಲ ಅವ್ರಿಗೆ, ಅದ್ರ ಉದ್ದೇಶ ಆಗಿದೆಯಾ ಇಲ್ವಾ ಅಂತ ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ. ಎರಡನೇದು, ನಾವು ನೋಟಿಸ್ ಎರಡ್ ಸಲ ಕಳ್ಸಿದೀವಿ, ಯಾವ್ದಕ್ಕೂ ಉತ್ತರ ಇಲ್ಲ ಅವ್ರ ಕಡೆಯಿಂದ. ಎಲ್ರು ಬ್ಯುಸಿ ಆಗಿದ್ದಾರೆ.
ಹಾ,
ಮತ್ತೆ ಇನ್ನೂ ಬಹಳಷ್ಟು ಜನ ಅಲ್ಲಿ ಸರ್ವೆ ಮಾಡ್ತಾ ಇರ್ತಕ್ಕಂಥದ್ದು ಅವ್ರ ಮುಖಂಡರಿಗೆ ಹೋಗಿ ನಾನು ಭೇಟಿ ಆಗಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ ನಿಲ್ಸಿ ಇದನ್ನ ಬೇರೆ ತರ ಲೀಗಲ್ ಆಗಿ ಮಾಡಿ ಅಂತ, ಅದು ಮಾಡಿಲ್ಲ. ಸೊ ಹಂಗಾಗಿ ಇದನ್ನ ನಾನೊಂದು ಕೇಳಲೇಬೇಕಾಗತ್ತೆ, ಈ ಪ್ರಶ್ನೆ ಬರ್ಲೇಬೇಕು.
ಓಕೆ, ಸರ್ವೆ ಮಾಡ್ತಾರಂತ ಯಾರು? ಈಗ ಈಗ ಗೌರ್ಮೆಂಟ್ ಕಡೆಯಿಂದ ಅನೌನ್ಸ್ ಮಾಡಿರುವಂತದ್ದು, ಗೌರ್ಮೆಂಟ್ ಚಾಲನೆ ಕೊಟ್ಟಿರುವಂತದ್ದು, ಈಗ ಗೌರ್ಮೆಂಟ್ ಅಫಿಷಿಯಲ್ಸ್ ಅಲ್ವಾ ಸರ್ವೆ ಮಾಡ್ತಾ ಇರುವಂತದ್ದು?
ಹೌದು, ಈಗ ನೋಡಿ, ನೂರು ಜನ ಜೆಂಡರ್ ಐಡೆಂಟಿಟೀಸ್ ಮೇಲಿದ್ದಾರೆ.
ಹ್ಮ್
ನಂಬರ್ ಒನ್, ಎಷ್ಟು ಟ್ರಾನ್ಸ್ಜೆಂಡರ್ಸ್ ಇದ್ದಾರೆ ಅಂತ ಕೇಳಿದ್ರೆ ಹಂಡ್ರೆಡ್ ಜೆಂಡರ್ ಐಡೆಂಟಿಟೀಸ್ ಮೇಲಿದೆ ಇದು. ಇವ್ರು ಯಾರಿಗೆ ಸಮೀಕ್ಷೆ ಮಾಡ್ತಿದ್ದಾರೆ?
ಹ್ಮ್
ಮೊದಲು ಕ್ಲಾರಿಟಿ ಬೇಕಲ್ವಾ?
ಹ್ಮ್ ಕೊಟ್ಟಿಲ್ವಾ ನಿಮ್ಗೆ?
ಇವ್ರು ಅಸ್ತಲಿರೋರ್ಗೆ ಮಾಡ್ತಾ ಇದ್ದೀರಾ? ಎಲ್ಲಿ ಕೊಟ್ಟಿದ್ದಾರೆ?
ಹಾ, ನಿಮ್ ಕ್ಲಾರಿಟಿ ಕೊಟ್ಟಿಲ್ವಾ ನಿಮ್ಗೆ? ನಿಮಗೆ ಯಾಕೆ ಸಮೀಕ್ಷೆ ಮಾಡ್ಲಾಗ್ತಾ ಇದೆ, ಯಾರು ಮಾಡ್ತಾ ಇದಾರೆ ಅಂತ ಕ್ಲಾರಿಟಿ ಕೊಟ್ಟಿಲ್ವಾ?
ಎಲ್ಲಿ ಕೊಟ್ ನನಗೆ ನನಗೆ ಯಾಕೆ ಬೇಕು ಸರ್? ನನಗೆ ಯಾಕೆ ಬೇಕು?
ನಿಮಗೆ ಹಾ, ಅಲ್ಲ, ಅದನ್ನ ಹೇಳ್ತಾರೆ, ನಿಮ್ಗೆ ಕೊಟ್ಟಿಲ್ವಾ?
ಇಡೀ ದೇಶಕ್ಕೆ ಕೊಟ್ಟಿದ್ದಾರಾ? ಅವ್ರಿಗೆ ಟ್ರಾನ್ಸ್ಜೆಂಡರ್ ಅಂದ್ರೆ ಏನು ಅಂತ ಕೇಳಿ.
ಅದೇ ಸಾರ್ವಜನಿಕವಾಗಿ ಕೊಟ್ಟಿಲ್ವಾ ಇವರು? ಸಾರ್ವಜನಿಕವಾಗಿ ನಾವ್ ಯಾಕೆ ಸಮೀಕ್ಷೆ ಮಾಡ್ಲಾಗ್ತಾ ಇದೆ ಮತ್ತೆ
ಏನು ಮಾಡಿಲ್ಲ. ಅವ್ರಿಗೆ ಟ್ರಾನ್ಸ್ಜೆಂಡರ್ ಅಂತಂದ್ರೆ ಟ್ರಾನ್ಸ್ಜೆಂಡರ್ ಅಂದ್ರೆ ಏನು ಅಂತ ಅವ್ರಿಗೆ ದಯವಿಟ್ಟು ಕೇಳಿ. ನೀವು ನೀವು ಪ್ರಶ್ನೆ ಮಾಡ್ಬೇಕಾಗಿರೋದು ಅವ್ರಿಗೆ ಏನು ಟ್ರಾನ್ಸ್ಜೆಂಡರ್ ಅಂದ್ರೆ ಏನು ಅಂತ ಕೇಳಿ.
ಹ್ಮ್ ಏ ಖಂಡಿತ.
ನೂರು ಜನ ಜೆಂಡರ್ ಐಡೆಂಟಿಟಿ ಮೇಲಿದ್ದಾರೆ, ಅವ್ರಿಗೆ ಅದೆಲ್ಲ ಜೆಂಡರ್ ಐಡೆಂಟಿಟೀಸ್ ಹೆಸರು ಹೇಳಕ್ ಕೇಳಿ ಅವ್ರಿಗೆ. L G B T Q ಅಂತಂತಾರೆ, ಅದು ಸೆಕ್ಷುವಲ್ ಓರಿಯಂಟೇಶನ್ ಅದು.
ಹ್ಮ್ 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 ಹ್ಮ್
ಇವರಿಗೆ ಬೇಸಿಕ್ಸೇ ಗೊತ್ತಿಲ್ಲ, ಸುಮ್ಮನೆ ಬಂದು ಸರ್ವೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನ್ ಪ್ರಯೋಜನ
ಓಕೆ,
ಸರ್? ಇದು ಎಲ್ ಜನರ ದುಡ್ಡು ತಾನೇ ಹೋಗ್ತಾ ಇರೋದು
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಅಲ್ವಾ? ಅದನ್ನ ನಾನು ಪ್ರಶ್ನೆ ಮಾಡಿರೋದು.
ಹ್ಮ್
ಯಾಕೆ ಏನ್ ಮಾಡ್ತಾ ಇದ್ದೀರಿ? ಹೇಳ್ಬಿಟ್ಟು ಮಾಡಿ, ಕರೆಕ್ಟಾಗಿ ಮಾಡಿ. ಮಾಡ್ತೀವಿ ಅಂತಂದ್ರೆ ಯಾವ ತರ ಮಾಡ್ತಾ ಇದ್ದೀರಾ ಅಂತ ಕರೆಕ್ಟಾಗಿ ಹೇಳ್ಬಿಟ್ಟು ಮಾಡಿ. ನೀವು
ಓಕೆ, ಈಗ ಅದು ಹಾ ಹೇಳಿ ಹೇಳಿ.
ಏನ್ ಬೆನಿಫಿಟ್ ಕೊಡ್ತೀರಿ?
ಹ್ಮ್
ಇದು ಟ್ರಾನ್ಸ್ಜೆಂಡರ್ ಭಾಗ್ಯ ಅಂತ ನನ್ನ ಬರುತ್ತಾ? ಅದು ನನಗೆ ಗೊತ್ತಿಲ್ಲ, ಅದನ್ನ ಹೇಳ್ಬೇಕಲ್ವಾ ಅವರು?
ಹ್ಮ್ ಈ ಇವ್ ಯಾವ್ದು ಕೂಡ ಮುಂಚೆ ಸಭೆ ಕರೆದಿರುವಂತದ್ದು ಅಥವಾ ಈ ಸಂಬಂಧಪಟ್ಟಂತೆ ಇವಾಗ ಸಮೀಕ್ಷೆಗಿಂತ ಮುಂಚೆ ಒಂದಷ್ಟು ಸಾರ್ವಜನಿಕವಾಗಿ ಒಂದಷ್ಟು ಕ್ವಶನ್ಸ್ ಕೊಟ್ಟಿರ್ತಾರೆ ಅಥವಾ ಒಂದಷ್ಟು ಆಕ್ಷೇಪಣೆ ಇರ್ತವೆ, ಯಾವ ಕೂಡ ಮಾಡಿಲ್ವಾ?
ನೋಡಿ, ಮೈನ್ ಸ್ಟ್ರೀಮ್ ಅಲ್ಲಿ ಎಲ್ಲರಿಗೂ ಕಳಿಸ್ಬೇಕಾರು. ಆಮೇಲೆ ಎಲ್ಲೂ ಇದರಲ್ಲಿ ಒಂದು ಒಗ್ಗು ಒಕ್ಕೂಟ ಇಲ್ಲ ಇಲ್ಲಿ. ಒಬ್ಬೊಬ್ರು ಒಂದೊಂದ್ ತರ ಕೆಲಸ ಮಾಡ್ತಾರೆ. ಅವ್ರಿಗೆ ಯಾರಿಗ್ ಬೇಕೋ ಯಾರಿಗ್ ಏನ್ ಬೇಕೋ ಅಲ್ಲಿ ಒಳಗಡೆಯಿಂದ ನಡೀತಾ ಇದೆ.
ಹಾ
ಇದು ಬಹುಶಃ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್, ಅದು ಗೊತ್ತಿಲ್ಲ ನನ್ಗೆ. ಬಹಳಷ್ಟು ಈ ತರ ನಡೀತಿದೆ ಒಳಗೊಳಗೆ. ಸೊ ಹಂಗಾಗಿ ನಮಗೆ ಈ ವಿಚಾರ ಕ್ಲಾರಿಟಿ ಕೊಡ್ಲಿ ಸರಿ. ಎರಡನೇದು ಬಂದು ನೀವು ಅಮಾಯಕರನ್ನ ತಗೊಂಡ್ ಬಲಿ ಮಾಡ್ತಾ ಇದ್ದೀರಲ್ಲ. ಇವತ್ತಿನ ದಿನ ಟ್ರಾನ್ಸ್ಜೆಂಡರ್ ಕಾರ್ಡ್ ತಗೊಂಡವ್ರನ್ನ ಕರೀತಾ ಇದ್ದೀರಾ ನೀವು ಸರ್ವೆಗೆ.
ಹ್ಮ್ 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 ಈಗ ಕೇಂದ್ರ ಕೇಂದ್ರ ಸರ್ಕಾರ ಒಂದು ಐಡೆಂಟಿಟಿ ಅಂತ ಕಾರ್ಡ್ ಕೊಟ್ಟಿದ್ರಲ್ವಾ?
ಓಕೆ, ಇಂಥದ್ ಯಾಕೆ ಮಾಡ್ತಾ ಇದ್ದೀರಿ?
ಕೇಂದ್ರ ಸರ್ಕಾರ ಟ್ರಾನ್ಸ್ಜೆಂಡರ್ಗೆ ಐಡೆಂಟಿಟಿ ಕಾರ್ಡ್ ಅಂತ ಕೊಟ್ಟಿದ್ರಲ್ವಾ?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನಾನು ಅದೇ ಕೇಳ್ತಾ ಇರೋದು. ಅದಿರೋವಾಗ ನಿಮ್ದೇನು ಕತೆ ಅಂತ ನಾನು ಕೇಳ್ತಾ ಇರೋದು. ಇದು ಇದು ಕಾಂಪಿಟೇಷನ್ ಆಫ್ ಇಂಟ್ರೆಸ್ಟ್. ಸೊ ಇದು ಸರ್ಕಾರನೇ ಇದನ್ನ ಬಹಿಷ್ಕಾರ ಮಾಡುತ್ತೆ. ಇವ್ರು ಯಾಕೆ ಮಾಡ್ತಾ ಇದಾರೆ? ನಾನು ಅದನ್ನೇ ಕೇಳ್ತಾ ಇರೋದು.
ಹ್ಮ್
ನಾನು ಕೇಳ್ತಿರೋ ಮೈನ್ ಪಾಯಿಂಟ್ ಅದೇ, ನಿಮ್ಗೆ ಯಾಕೆ ಇದು ಬೇಕು ಅಂತ. ನಿಮ್ಗೆ ಬೇಕಾದ್ರೆ ನಿಮ್ ಡಿ ಸಿ ತಾನೇ ಇಶ್ಯೂ ಮಾಡ್ತಿದ್ದಾರೆ, ಎಷ್ಟು ಜನ ಕೊಟ್ಟಿದ್ದಾರೆ ಅಂತ ನೀವು ಮಾಡಿ, ಎಲ್ರನ್ನೂ ಉತ್ತೇಜನ ಕೊಡಿ. ನೀವು ಅವ್ರಿಗೆಲ್ಲ ಟ್ರಾನ್ಸ್ಜೆಂಡರ್ ಕಾರ್ಡ್ ಅಂತ ಮಾಡಿಸಿ.
ಹ್ಮ್ ಹ್ಮ್
ಅದನ್ನ ಮಾಡಿಸ್ತೀರಾ ಬಂದ್ಬಿಟ್ಟು ನೀವು ಸೀದಾ ಇಲ್ಲಿ ಸರ್ವೆ ಮಾಡ್ಬಿಟ್ಟು ಕೆಳಗಿರೋರ್ನೆಲ್ಲ ಮೇಲೆ ಎತ್ಕೊಂಡ್ ಬಂದ್ಬಿಟ್ರೆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್. ನಾನು ಕೇಳ್ತಾ ಇರೋದು ಅದನ್ನೇ, ಯಾತಕ್ ಬೇಕು ನಿಮ್ಗೆ ಇದು? ಏನ್ ಬೆನಿಫಿಟ್ ಕೊಡ್ತೀರಾ ಅವ್ರಿಗೆ?
ಈಗ ಕೇಂದ್ರ ಸರ್ಕಾರ ಟ್ರಾನ್ಸ್ಜೆಂಡರ್ ಕೇಂದ್ರ ಸರ್ಕಾರ ಟ್ರಾನ್ಸ್ಜೆಂಡರ್ ಐಡೆಂಟಿಟಿ ಕಾರ್ಡ್ ಅಂತ ಕೊಟ್ಟಿದ್ ಆದ್ಮೇಲೆ ಮತ್ತೆ ಪ್ರತ್ಯೇಕವಾಗಿ ಇವನ್ನ ಗುರುತಿಸಿ ಸಮೀಕ್ಷೆ ಮಾಡೋದು ಅಗತ್ಯತೆ ಇಲ್ಲ. ಅದೇ transgender card I D card ಅಲ್ಲೇ ಕೂಡ ಗೊತ್ತಾಗುತ್ತಲ್ವ ಎಷ್ಟು ಜನ ಇದ್ದಾರೆ ಅನ್ನುವಂಥದ್ದಲ್ವಾ?
ಕರೆಕ್ಟ್. ಸೊ ಇದೇ ಪ್ರಾಬ್ಲಮ್ ಆಗ್ತಾ ಇರೋದು ಇಲ್ಲಿ.
ಹ್ಮ್
ಜನರಿಗೆ ಅವೇರ್ನೆಸ್ ಇಲ್ಲ, ಆಮೇಲೆ ಓದಲ್ಲ. ಓದಿಲ್ದಿರೋರು ಓದಿರೋರು ಬಂದು ಕೇಳಿದ್ರೆ ಹೇಳಿದ್ರೆ ಕೇಳಲ್ಲ ಮಾತು. ಸೊ ಹಂಗಾಗಿ ನಾವು ಎಷ್ಟ್ ಸಲ ಹೇಳಿದ್ರು ಕೇಳ್ದಿರೋ ಕಾರಣ ನಾವು ಕೋರ್ಟ್ಗೆ ಹೋಗಿ ಮೊರೆ ಹೋಗಿ ಕೋರ್ಟಿಂದ ನೀವು ಹೇಳೋ ರೀತಿಲಿ ಹೇಳಿ ಅಂತ ನಾವು ಕೇಳ್ಕೊಂಡಿದೀವಿ ಅಷ್ಟೇ ಸರ್.
ಓಕೆ, ನೀವು ನೋಟಿಸ್ ಕೊಟ್ಟಿದ್ದೀರಿ ಅಂತ ಕೇಳಿದ್ರೆ, ಅಂದ್ರೆ ಅಂದ್ರೆ ಅಂತ ಹೇಳಿದ್ರೆ ನೋಟಿಸ್ ಕೊಟ್ಟಿದ್ರಂತೂ ಯಾರು ನೋಟಿಸ್ ಕೊಟ್ರಿ, ಏನ್ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ಏನ್ ಕೇಳಿದ್ದೀರಾ ನೀವು?
ಈಗ ನೋಡಿ, ಸಿದ್ದರಾಮಯ್ಯನವ್ರಿಗೆ ಹೋಗಿದೆ, ಸಿದ್ದರಾಮಯ್ಯನವ್ರಿಗೆ ಹೋಗಿದೆ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ಗೆ ಹೋಗಿದೆ, ಸರ್ ಡಿ ಕೆ ಶಿವಕುಮಾರ್ ಅವರಿಗೆ, ಆಮೇಲೆ ವಿಮೆನ್ ಅಂಡ್ ಚೈಲ್ಡ್ ವೆಲ್ಫೇರ್ ಅವರ ಡಿಪಾರ್ಟ್ಮೆಂಟ್ ಆ ಲೇಡಿ ಅವರಿಗೆ ಅವ್ರಿಗೆ ಹೋಗಿದೆ, ಮತ್ತೆ ಗವರ್ನರಿಗೆ ಒಂದು ಕಾಪಿ ಹೋಗಿದೆ.
ಯಾರಿಗೆ ನೋಟಿಸ್ ಕೊಟ್ಟಿದ್ದೀರಾ? ಹ್ಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ.
ಹೌದು, ಅವ್ರಿಗೆ ಹೋಗಿದೆ, ಗವರ್ನರಿಗೆ ಹೋಗಿದೆ, ಕರ್ನಾಟಕ ಗವರ್ನರಿಗೂ ಒಂದು ಲೆಟರ್ ಕಳ್ಸಿದೀನಿ ನಾನು.
ಹಾ ಹ್ಮ್
ಆ, ಮತ್ತೆ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಎಲ್ಲಾ ಕಡೆಗೂ ಕಳ್ಸಿದೀನಿ, ಪೊಲೀಸ್ ಆಯುಕ್ತರಿಗೂ ಕಳ್ಸಿದೀನಿ. ಏನಾಗಿದೆ? ಯಾರು ರಿಪ್ಲೈ ಮಾಡದೇ ಇದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ಕೋರ್ಟ್ಗೆ ಹೋಗ್ಲೇಬೇಕಲ್ವಾ ಸರ್?
ಹೌದು. ಈಗ ಅರವತ್ ಕ್ವಶನ್ಸ್ ಅಂತ ಕೇಳಿದ್ರಲ್ವಾ, ಅರವತ್ ಕ್ವಶನ್ಸ್ ಅಲ್ಲಿ ಪ್ರಮುಖವಾಗಿ ಏನೇನಿದೆ ಅಂತ?
ಹೌದು, ಅದ್ರಲ್ಲಿ ನನಗೆ ಗೊತ್ತಿಲ್ಲ. ನನಗೆ ಯಾರೋ ಒಂದಿಬ್ರು ಹೇಳಿದ್ದು, ಒಂದು ಭಿಕ್ಷಾಟನೆ ಮಾಡ್ತೀರಾ ಅಂತ ಕೇಳ್ತಿದಾರಂತೆ, ಇನ್ನೊಂದು ನೀವು ವೇಶ್ಯಾವಾಟಿಕೆ ಮಾಡ್ತಿದ್ದೀರಾ ಅಂತಾನೂ ಆ ಸರ್ವೆನಲ್ಲಿ ಕೇಳ್ತಿದಾರಂತೆ.
ಹ್ಮ್
ಇದು ನನಗೆ ಬಂದ ಮಾಹಿತಿ ಅಷ್ಟೇ, ನನಗೆ ನನಗೆ ಕನ್ಫರ್ಮೇಶನ್ ಇಲ್ಲ, ಯಾಕಂದ್ರೆ ಅದು ಇನ್ನೂ ರಿವೀಲ್ ಮಾಡಿಲ್ಲ, ಹೊರಗಡೆ ರಿವೀಲ್ ಮಾಡ್ಬೇಕು, ಮಾಡಿಲ್ಲ ಅಂದ್ರೆ
ಓಕೆ ಹ್ಮ್ ಹ್ಮ್ ಈ ಕ್ವಶನ್ ಏನು ಕೂಡ ರಿವೀಲ್ ಮಾಡಿಲ್ಲ ಅವರು, ಅರವತ್ ಕ್ವಶನ್ ಏನ
ಮಾಡಿಲ್ಲ. ಏನ್ ಮಾಡ್ತೀನಿ ಅನ್ನೋದು ನೋಡಿ, ಈಗ ಬಂದು ನಾನು ನನ್ನ ಡೇಟಾನ ನಿಮಗ್ ಕೊಟ್ರೆ ನಾವು ಆಟೋಮ್ಯಾಟಿಕ್ಲಿ ಸೈನ್ ಮಾಡಿಸ್ಕೋಬೇಕಾಗತ್ತೆ.
ಹ್ಮ್
ನನ್ನ ಡೇಟಾ ಶೇರ್ ಮಾಡ್ತಾ ಇದ್ದೀನಿ, ನಾನು ಸೇಫ್ ಆಗಿ ಇಟ್ಕೋತೀನಿ ಅಂತ ನೀವು ಸೈನ್ ಮಾಡಿಸ್ಕೋತೀರಿ.
ಹ್ಮ್
ಯಾವ ಬೇಸಿಸ್ ಮೇಲೆ ಕೊಡ್ತಾ ಇದ್ದೀರಿ ನೀವು ಡೇಟಾನ? ಯಾವ ಬೇಸಿಸ್ ಮೇಲೆ ನೀವು ಕಲೆಕ್ಟ್ ಮಾಡ್ತಾ ಇದ್ದೀರಿ?
ಹ್ಮ್
ಆಧಾರ್ ಕಾರ್ಡ್ ಹೆಂಗ್ ತಗೋತಾ ಇದ್ದೀರಿ? ಅದು ಹೊರಗಡೆ ಇರ್ತಕ್ಕಂಥ ಟ್ರಾನ್ಸ್ಜೆಂಡರ್ಗಳು,
ಹ್ಮ್ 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 ಹ್ಮ್
ಇವ್ರು ಯಾರು ಎಜುಕೇಶನ್ ಬ್ಯಾಕ್ ಗ್ರೌಂಡೇ ಇರೋದಿತ್ತಿಲ್ಲ, ಯಾರು ಏನು ಅನ್ನೋದು ಐಡಿಯಾ ಇಲ್ಲ. ಏನ್ ಕ್ವಶನ್ ಕೇಳ್ತೀರಾ ಇಲ್ಲಿ?
ಹ್ಮ್ ಎಕ್ಸಾಕ್ಟ್ಲಿ. Okay
ನಾನ್ ಕೇಳೋದಿದ್ದೇನೆ, ಎಷ್ಟು ಡೇಂಜರಸ್ ಆಗಿದೆ ಇದು, ನೀವು ಇನ್ನೊಂದು ಸಿಸ್ಟಮ್ನೇ ಹುಟ್ಟಾಕ್ತಾ ಇದೀರಿ ಅಂತ ನಾನು ನಿಲ್ಸಕ್ಕೆ ಆಗ್ರಹ ಮಾಡಿರೋದು.
ಓಕೆ ಓಕೆ ನಿಮಗೆ ಬಂದಂತ ಒಂದಷ್ಟು ಡೌಟ್, ಅನುಮಾನ ಯಾಕೆ ಸಮೀಕ್ಷೆ ಈ ತರ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ? ಯಾಕಂದ್ರೆ ಒಂದು ನಿಮ್ಮ ವಾದವನ್ನ ಬಿಟ್ಟು ಒಂದ್ ಕಡೆ ನೋಡೋದಾದ್ರೆ ಸರ್ಕಾರ ಇವರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಈ ಸರ್ವೆ ಮಾಡ್ಲಾಗ್ತಾ ಇದೆ, ಸಮೀಕ್ಷೆ ಮಾಡ್ಲಾಗ್ತಾ ಇದೆ ಅಂತ ನೀವ್ ಇಲ್ಲ ಅಂತ ಇದ್ರೆ ಇದು ಯಾವ ರೀತಿ ಇದನ್ನ ನೀವು ವಿಶ್ಲೇಷಣೆ ಮಾಡ್ಬೋದು? ಅಂದ್ರೆ ನಿಮ್ಗೆ ಏನ್ ಅನುಮಾನ ಬರ್ತಾ ಇದೆ?
ಇದು ಒಂದು ಹ್ಯುಮ್ಯಾನಿಟೇರಿಯನ್ ಇಶ್ಯೂಸ್ ಅಲ್ಲಿ ನಾವು Anita Humanitarian Foundation is meant for humanity. So ನಾವಲ್ಲಿ ಸ್ಟೆಪ್ ಆಗ್ಲೇ ಆಗ್ತೀವಿ.
ಹ್ಮ್ ಹ್ಮ್
ಹ್ಯುಮ್ಯಾನಿಟಿ ಟಾಪಿಕ್ ಅಲ್ಲಿ ನಾವು ಎಂಟ್ರಿ ಕೊಟ್ಟ ಕೊಡ್ತೀವಿ. ಇದು ಹ್ಯುಮ್ಯಾನಿ ಹ್ಯೂಮನ್ ರೈಟ್ಸ್ ವಯೋಲೇಷನ್ ಇದೆ, ನಂಬರ್ ಇದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ವಯೋಲೇಷನ್ಸ್ ಇದೆ.
ಹ್ಮ್
ಸೊ ಹಂಗಾಗಿ ನಾನು ಎಂಟ್ರಿ ಕೊಟ್ಟಿದ್ದೀನಿ ಅದರಲ್ಲಿ.
ಹ್ಮ್
ಅದಕ್ಕೋಸ್ಕರ ನಾನು ಅವ್ರಿಗೆ ಕ್ವಶ್ ಪ್ರಶ್ನೆ ಕೇಳಿದ್ದೀನಿ.
ಹ್ಮ್
ಎರಡನೇ ವಿಚಾರ ಬಂದು ಇವರು ಅನವಶ್ಯಕವಾಗಿರ್ತಕ್ಕಂಥ ಜನರನ್ನ ಹೊರಗೆ ತಂದಿರೋದು.
ಹ್ಮ್
ಮೂರನೇದು ಇದರಲ್ಲಿ ಆ ಬೇಡದೇ ಇರೋ ವಿಚಾರಗಳು ಹೊರಗೆ ಬರ್ತಾ ಇದೆ. ನಾಲ್ಕನೇದು ದುಡ್ಡು ಪೂಲ್ ಆಗ್ತಾ ಇದೆ. So very clear.
ಈ ಅನವಶ್ಯಕ ಅವ್ರನ್ನ ಹೊರಗಡೆ ತಂದಿದ್ದಾರೆ ಅನ್ನೋದನ್ನ ಯಾವ ರೀತಿ ಕ್ಲಾಸಿಫಿಕೇಶನ್ ಕೊಡ್ತಾರೆ? ಅಂದ್ರೆ ಯಾವ ರೀತಿ ಅದನ್ನ ವಿವರಣೆ, ಹೆಂಗ್ ತಂದಿದ್ದಾರೆ ಅಂತ, ಏನಂತ?
ಅದ್ ನನ್ಗೆ ಐಡಿಯಾ ಇಲ್ಲ, ಅದನ್ನ ಹೆಂಗ್ ಮಾಡ್ತಿದ್ದಾರೆ ಅಂತ ಅವರೇ ಬಂದು ವಿವರಣೆ ಕೊಡ್ಬೇಕು. ಅವ್ರ ಲಾಯರಿಗೆ ನಾನು ಕಾಯ್ತಾ ಇದ್ದೀನಿ.
ಆಯ್ತು.
ಓಕೆ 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 ಈಗ ಇದು
ಅವ್ರು ಬಂದು ಕೋರ್ಟಲ್ಲಿ ಎಕ್ಸ್ಪ್ಲನೇಷನ್ ಕೊಡ್ಲಿ, ಹೇಗ್ ಮಾಡ್ತಿದ್ದಾರೆ ಅಂತ, ಯಾವ ತರ ಮಾಡ್ತಿದ್ದಾರೆ ಅಂತ. ಯಾಕಂದ್ರೆ ಎಲ್ಲ ಗೋಪ್ಯವಾಗಿ ಇಟ್ಕೊಂಡು ಸರ್ವೆ ಮಾಡಿದ್ರೆ ನಾವು ಅಬ್ಜೆಕ್ಷನ್ ಹಾಕಿ ಹಾಕ್ಬೇಕಲ್ವಾ, ಕೇಳ್ಬೇಕಲ್ವಾ. ಅದರಲ್ಲಿ ನಮ್ಮ ಸಿಸ್ಟಮ್ ಅಂತ ಒಂದಿದೆ, ಅದನ್ನ ಅವ್ರು ಕೇಳಿಸ್ಬೇಕಾಗತ್ತೆ. ಸೊ ಹಂಗಾಗಿ ನಾ ಅದನ್ನ ತಗೊಂಡಿದ್ದೀನಿ.
ಈಗ ಆಲ್ರೆಡಿ ಈಗ ಸರ್ವೆ ಶುರು ಆಗಿದೆ.
ಆಗಿದೆ, ಆಲ್ರೆಡಿ ಆಯ್ತು. ಹತ್ತು ಹದಿನೈದು ದಿನದ ಮೇಲೆ ಆಯ್ತಲ್ಲ, ಆಲ್ರೆಡಿ ತಿಂಗಳ ಎಂಡಿಗೆ ಬರುತ್ತೆ, ಹದಿನೈದು ದಿನ ಹತ್ತತ್ರ ಆಯ್ತು.
ಹೌದು, ವಿಧಾನ
ಎಷ್ಟು ಜನ ಬಂದಿದ್ದಾರೆ ಹೋಗಿದ್ದಾರೆ ಅದು ಗೊತ್ತಿಲ್ಲ, ಅದು ಎಷ್ಟರ ಮಟ್ಟಿಗೆ ಸಪ್ಲ
ವಿಧಾನಸೌಧ ಅದೇ ವಿಧಾನಸೌಧದಲ್ಲಿ ಅದಕ್ಕೆ ಚಾಲನೆ ಕೊಟ್ರು, ವಿಧಾನಸೌಧದಲ್ಲಿ ಅದಕ್ಕೆ ಚಾಲನೆ ಕೊಟ್ರು.
ಅದೇ ಅದೇ ಮಿಕ್ಕಿದ್ ನನಗೆ ಐಡಿಯಾ ಇಲ್ಲ, ಅದು ಮಿಕ್ಕಿದ್ದವರು ಆನ್ಸರ್ ಕೊಟ್ಕೋಬೇಕಾಗತ್ತೆ.
ನಿಮಗ್ ನಿಮಗ್ ಬಂದ ಮಾಹಿತಿ ಪ್ರಕಾರ ಈ ಸರ್ವೆಗೆ ಟ್ರಾನ್ಸ್ಜೆಂಡರ್ಸ್ ಕೋಪರೇಟ್ ಮಾಡ್ತಾ ಇದಾರ, ಸಹಕಾರ ಕೊಡ್ತಾ ಇದಾರ ಅಂತ ಅನ್ಸುತ್ತಾ?
ಹ್ಮ್ ನನಗೆ ಗೊತ್ತಿಲ್ಲ, ನಾನು ಯಾರಿಗೂ ನಾನು ಕೇಳಿಲ್ಲ. ಯಾಕಂದ್ರೆ ನಾನು ಮಾತಾಡಿದಾಗ ನನ್ನ ಹೆಸರು ಕೇಳಿದಾಗ ಎಲ್ಲ ಓಡಾಗ್ತಾ ಇದ್ದಾರೆ. ಸಿಗ್ನಲ್ ಲೈಟ್ ಅಲ್ಲಿ ಇರುವಂತ ಭಿಕ್ಷೆ ಬೇಡ್ತಾವ್ರು ಓಡಾಗ್ಬಿಡ್ತಾರೆ ನಾನು ನೋಡಿದ್ರೆ. ಸೊ ಹಂಗಾಗಿ ನನ್ಗೆ ಯಾವ್ದು ಐಡಿಯಾನೇ ಇಲ್ಲ.
ಓಕೆ, ಈಗ ಇದನ್ನ ಹೊರತುಪಡಿಸಿ ಒಂದು ಜನರಲ್ ಕ್ವಶನ್, ಈಗ ಸಿಗ್ನಲ್ ಭಿಕ್ಷೆ ಬೇಡುವಂಥದ್ದು ಅಥವಾ ಒಂದಷ್ಟು ಬೇರೆ ಬೇರೆ ರೀತಿಯ ಪ್ರಕರಣಗಳು ಕೂಡ ವರದಿ ಆಗ್ತಾ ಇರುವಂತದ್ದು, ಇದಕ್ಕೆ ತಾವೇನ್ ಹೇಳ್ತೀರಾ anitaprasad ಅವರೇ?
ಇದು ಮಹಾ ತಪ್ಪು ಮಾಡ್ತಾ ಇರೋದು, ತುಂಬಾ ತುಂಬಾ ದೊಡ್ಡ ತಪ್ಪು. ಅದು ನನ್ನ ಮೇಲೆ ನನಗೆ ಆಕ್ಷೇಪಣೆ ಇದ್ದೇ ಇದೆ. ಅದಕ್ಕೆ ಒಂದು ಬ್ಯಾನ್ ಮಾಡ್ಲೇಬೇಕು ಅಂತಕ್ಕಂಥದ್ದು ಒಂದಿದೆ. ಮತ್ತೆ ಸರ್ಕಾರಕ್ಕೆ ಅಂದ್ರೆ ಮೋದಿಜಿಯವರಿಗೆ ನಾನು ಪತ್ರ ಬರ್ದಿದ್ದೀನಿ, ಯಾವ ತರ ಮಾಡ್ಬೇಕು, ಇದನ್ನ ಹೆಂಗ್ ರಿಸಾಲ್ವ್ ಮಾಡ್ಬೇಕು ಅಂತ ಒಂದು ಪ್ಲಾನೇ ರೆಡಿ ಮಾಡಿ ವರ್ಕೌಟ್ ಮಾಡಿ ನಾನು ಕೊಟ್ಟು ಕಳ್ಸಿದ್ದೀನಿ.
ಹಾ
ನನ್ಗಿನ್ನ ಐಡಿಯಾ ಇಲ್ಲ ಅದ್ರ ಬಗ್ಗೆ. ನಾನು ಅದು ರಿಪ್ಲೈ ಬಂದ್ಮೇಲೆ ನಾನು ತಮ್ಗೆ ಅದನ್ನ ಶೇರ್ ಮಾಡ್ತೀನಿ. ಯಾವ ತರ ಇದನ್ನ ನಾವು ನಿರ್ಮೂಲನೆ ಮಾಡ್ಬೋದು, ಭಾರತದಿಂದ ತೊಲಗಿಸ್ಬೋದು ಅನ್ನೋದು ಇಂಪಾರ್ಟೆಂಟ್ ಇದೆ.
ಈ ಭಿಕ್ಷಾಟನೆ ಸಂಬಂಧಪಟ್ಟಂತಲ್ವಾ, ಭಿಕ್ಷೆ ಟ್ರಾನ್ಸ್ಜೆಂಡರ್ಸ್ ಭಿಕ್ಷಾಟನೆ ಮಾಡುವ ಸಂಬಂಧಪಟ್ಟಂತೆ ಅದನ್ನ ಯಾವ ರೀತಿ ಇದ್ ಮಾಡ್ಬೇಕು, ರಿಮೂವ್ ಮಾಡ್ಬೇಕು ಅಥವಾ ಯಾವ ರೀತಿ ಅದನ್ನ ತೊಲಗಿಸ್ಬೇಕು ಅನ್ನೋ ಸಂಬಂಧಪಟ್ಟಂತೆ.
ಹೌದು ಹೌದು ಯಾವುದು ಹೌದು, ಅದನ್ನ ಹೋಗಿಸ್ಲೇಬೇಕು ಅನ್ನೋದು ಅದ್ರ ನಾನು ಕೆಲಸ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದನ್ನೇ ನಾನು ಮೇನ್ ಇಂಪಾರ್ಟೆಂಟ್, ಇದನ್ನ ನಾವು ಹೋಗ್ಲಿಸ್ಲೇಬೇಕು ಅಂತ ನನ್ನ ನನ್ನ ಎಫರ್ಟ್ ಅಂತೂ ಅದ್ರ ಬಗ್ಗೆ ನಡೀತಾ ಇದೆ. ಸೊ ಅದ್ರ ಬಗ್ಗೆ ನಾನು ಅಪ್ಡೇಟ್ ಮಾಡ್ತೀನಿ ಮತ್ತೆ ಇನ್ನೊಂದಷ್ಟು ಇಂಟರ್ವ್ಯೂಸ್ ಅಲ್ಲಿ, ಡಿಸ್ಕಷನ್ಸ್ ಅಲ್ಲಿ ನಾವು ಇನ್ನ ಫ್ಯೂಚರ್ ಅಲ್ಲೂ ಭೇಟಿ ಆಗೋಣ.
ಓಕೆ, ಈ ಬಗ್ಗೆ ಯಾವತ್ತು ಬರ್ದಿದ್ರ ಪತ್ರ ಮೋದಿ ಅವರಿಗೆ?
ಬರೆದ ಅಂಗಡಿ ಒಂದು ಇಪ್ಪತ್ತು ದಿನ ಆಯ್ತು.
ಹಾ, okay okay.
Public interest litigation file ಮಾಡ್ಬೇಕಂತ ಅನ್ಕೊಂಡೆ, ಬೇಡ ಇದನ್ನ ಸರ್ಕಾರ ಜೊತೆಗೆ ಸೇರಿ ಕೆಲಸ ಮಾಡೋಣ ಅಂತ ಹೇಳಿ ಅದನ್ನ ಕೇಳಿದೀನಿ. ಅಲ್ಲೇನ್ ಆನ್ಸರ್ ಬರ್ಲಿಲ್ಲ, ಮುಂದೆ ಏನೋ ಹೋಗಿಲ್ಲ ಅಂತಂದ್ರೆ ನಮ್ ಕಡೆಯಿಂದ ನಾನು ಏನ್ ಮಾಡ್ಬೇಕು ಅದನ್ನ ಲೀಗಲ್ ಆಗಿ ಸೇಮ್ ಇದೇ ತರ ಸ್ಟೆಪ್ಸ್ ನಾನು ತಗೋತೀನಿ.
Doctor Anita Prasad, ನಿಮ್ದೊಂದು ಒಂದು ಕಳಕಳಿ, ಸಾಮಾಜಿಕ ಕಳಕಳಿ ತುಂಬಾ ಇಷ್ಟ ಆಯ್ತು. ಅಂದ್ರೆ ಒಂದು ಒಂದು ಲೀಗಲ್ ಫೈಟ್ ಮಾಡೋದಕ್ಕಿಂತ ಜೊತೆಲಿ ಏನಂದ್ರೆ ಅದ್ರ ಜೊತೆಲಿ ಬಿಟ್ಟು ಕೂಡ ಒಂದು ಈಗ ಸರ್ಕಾರದ ಜೊತೆಗೂಡಿ ಈ ರೀತಿ ಏನು ಟ್ರಾನ್ಸ್ಜೆಂಡರ್ಸ್ ಭಿಕ್ಷಾಟನೆಯಿಂದ ನಿರ್ಮೂಲನೆ ಮಾಡೋ ಸಂಬಂಧಪಟ್ಟಂತೆ ಏನೇನೆಲ್ಲ ಕಾರ್ಯಕ್ರಮ ಹಾಕೊಳ್ಬೇಕು ಅನ್ನೋದಿದೆಯಲ್ಲ, ಅದು ಒಂದ್ ರೀತಿಯಲ್ಲಿ ಒಂದು ಮೆಚ್ಚುಗೆ ಕೊಡುವಂತ ಕೆಲಸನೇ ಕೂಡ.
ಕರೆಕ್ಟ್ ಕರೆಕ್ಟ್ ಹೌದು
ಯಾಕಂದ್ರೆ ಅದೊಂದು ರೀತಿಯಲ್ಲಿ ಸಿಸ್ಟಮೆಟಿಕ್ ಆಗುತ್ತೆ ಅಂತ.
ಹೌದು, ಅದನ್ನ ಕರೆಕ್ಟ್, ಅದು ಒಂದಿದೆ. ಆಮೇಲೆ ಎರಡನೇದ್ ಬಂದು ಈಗ ಜೆಂಡರ್ ಐಡೆಂಟಿಟಿ ಅಂತಲೇ ಈಗ ನಾವೊಂದು ಜೆನೆಟಿಕ್ ಸ್ಟಡಿ ಮೊದಲನೇ ಸಲ, ಆ, ಪ್ರಪಂಚದಲ್ಲೇ ಮೊದಲನೇ ಸಲ ಇನ್ಕ್ಲೂಡಿಂಗ್ ಆಯುರ್ವೇದನು ಸೇರಿಸಿ ನಾವು ಮಾಡ್ತಾ ಇದ್ದೀವಿ.
ಹ್ಮ್
ಈಗ ಜೆನೆಟಿಕ್ ಸ್ಟಡಿ ಅಂತ ಇದರಲ್ಲಿ ರೂಟ್ ಕಾಸ್ ಅನ್ನು ಐಡೆಂಟಿಫೈ ಮಾಡ್ಬೇಕಂತ ಹೇಳಿ ಮಾಡ್ತಾ ಇದ್ದೀವಿ. ಆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪ್ರಪಂಚದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಇದು.
ಹ್ಮ್ ಹಾ
ಸೊ ಹಂಗಾಗಿ ಇದನ್ನ ಕಲಿಯುವಂಥದ್ದು ಬಹಳಷ್ಟು ಇರುತ್ತೆ. ಸರ್ಕಾರಗಳು ಈ ತರ ಅರ್ಜೆಂಟ್ ಅಲ್ಲಿ ಹೋಗಿ ಆಕ್ಸಿಡೆಂಟ್ ಮಾಡ್ತಕ್ಕಂಥದ್ದು, ಇಂಥ ಒಂದು ಅನವಶ್ಯಕವಾಗಿ ಮೂವ್ಮೆಂಟ್ ಮಾಡ್ತಕ್ಕಂಥದ್ದು, ಎಲ್ರು ಓದಿರೋರ್ ತರ ಬಿಹೇವ್ ಮಾಡಿದ್ರೆ ಎಲ್ಲ ಮಾಡ್ಬೋದು. ಒಟ್ಟೆ ಒಗ್ಗಟ್ಟಿಗೆ ಒಟ್ಟಿಗೆ ಸೇರ್ಕೊಂಡ್ ಮಾಡಿದ್ರೆ ಚೆನ್ನಾಗಿ ಕೆಲಸ ಆಗತ್ತೆ. ಇಲ್ಲ ನಾವ್ ಇಲ್ಲಿ ಬೇರೆ ಸಿಸ್ಟಮ್ನೇ ನಾವು ಹುಟ್ಟಾಕ್ತಿವಿ ಅಂತ ಹೋದ್ರೆ ಅದಕ್ಕೆ ನಾವು ಪ್ರಶ್ನೆ ಪ್ರಶ್ನೆ ಮಾಡ್ಬೇಕಾಗಿರ್ತಕ್ಕಂಥ ಒಂದು ಸಿಚುವೇಶನ್ ಬರುತ್ತೆ ಸರ್.
ಈ ಜೆನೆಟಿಕ್ ಸ್ಟಡಿ ಅಂತಂದ್ರೆ ಯಾವ ರೀತಿ ಅದು, ಏನಂತ ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಜೆನೆಟಿಕ್ ಸ್ಟಡಿ ಅಂತಂದ್ರೆ ಇದರಲ್ಲಿ ಟ್ರಾನ್ಸ್ ಜೆಂಡರ್ಸ್ ಅಥವಾ ಬೇರೆ ನೂರು ಜೆಂಡರ್ಸ್ ಇದಾರೆ ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಯಾವ ಕಾರಣಕ್ಕೋಸ್ಕರ ಇದಾಗತ್ತೆ, ಜೆನೆಟಿಕ್ಸ್ ಅಲ್ಲಿ ಏನೇನ್ ಮಾಡಿಫಿಕೇಶನ್ ಆಗಿದ್ರಿಂದ ಈ ತರ ಚೇಂಜ್ ಆಗ್ತಾ ಇದ್ದಾರೆ ಅಂತಕ್ಕಂತ ಒಂದು ಸ್ಟಡಿ ಇದು. ಸೊ ಇದು ಭಾರತದಲ್ಲಿ, ಆಮೇಲೆ ಜರ್ಮನಿನಲ್ಲಿ ಕನೆಕ್ಟ್ ಆಗಿರ್ತಕ್ಕಂಥದ್ದು, ಕೆನಡಾ, ಅಮೆರಿಕ, ಇದು ಆ, ನಾನಾ ದೇಶದಲ್ಲೂ ಆ, ಇದನ್ನ ನಾವು ಮಾಡುವಂತ ಒಂದು ಪ್ರಯತ್ನ.
ಹಾ
ಮೊದಲನೇ ಸಲ ಇದು inter let's say all across the globe ಅಂತಾನೆ ಹೇಳ್ಬೋದು ನಾನು.
ಹ್ಮ್ ಇದು ಇಲ್ಲಿವರೆಗೆ ಈ ರೀತಿ ಸ್ಟಡಿ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಆಗಿರ್ಲಿಲ್ಲ.
ಸೊ ಇಂಥದ್ದೆಲ್ಲ ಇಲ್ಲ ಇಲ್ಲಿವರೆಗೂ. ಬ- ಇಡೀ ಪ್ರಪಂಚದಲ್ಲಿ ಇದು ಮೊಟ್ಟೆ ಮೊದಲನೇ ಸಲ ಮಾಡಿದರೆ, ಸಣ್ಣ ಸಣ್ಣ ಸ್ಟಡಿ ಮಾಡಿದರೆ, ದೊಡ್ಡ ಸ್ಟಡಿ ಇಲ್ಲಿವರೆಗೆ ಯಾವುದೂ ಆಗಿಲ್ಲ.
ಓಕೆ ಓಕೆ ಯಾವ ಎಲ್ಲಿ ಈಗ ಎಲ್ಲ ಆಗ್ತಾ ಇದೆ ಸ್ಟಡಿ ಸಂಬಂಧಪಟ್ಟಂತೆ ಏನು ಪ್ರೋಸೆಸ್ ಇದೆ ಅದು ಪ್ರೋಗ್ರೆಸ್ ಇದೆ?
ಮ್- ಮೈಸೂರಿನಲ್ಲಿ ಈಗಿನ ಶುರು ಮಾಡಿಲ್ಲ ನಾವು, ಒಂದು ಒಂದಷ್ಟು ಕ್ಲಿಯರೆನ್ಸ್ ಕಾಯ್ತಾ ಇದ್ದೀವಿ. ಬಂದ್ ಕೂಡಲೇ ಅದನ್ನ ಶುರು ಮಾಡ್ಕೋತೀವಿ.
ಅಂದ್ರೆ ದೊಡ್ಡ ಮಟ್ಟದಲ್ಲಿ ಸ್ಟಡಿ ಮಾಡ್ತಾರಂತದ್ದು ಅದು.
ಹೌದು ಹೌದು, ತುಂಬಾ ದೊಡ್ಡ ಮಟ್ಟದಲ್ಲಿ ಸ್ಟಡಿ ಆಗತ್ತೆ ಇದು.
ಓಕೆ, ಅದು ಸೈಂಟಿಫಿಕ್ ಆಗಿ ವಿವರಣೆ ಕೊಡೋದಾದ್ರೆ ಟೆಕ್
ಇದರಲ್ಲಿ ನಾವು ಹ್ಯೂಮನ್ ರೈಟ್ಸ್ ವಯೋಲೇಷನ್ ಇಟ್ಕೋಬಾರ್ದು. ಹೌದೌದು, ಸೈಂಟಿಫಿಕಲಿ ಮಾಹಿತಿನ ಆ, ಖಂಡಿತ ನಾನು ಇನ್ನೊಂದ್ಸಲ ನಾನು ತಮ್ಗೆ ಭೇಟಿಯಾದಾಗ ಕೊಡ್ತೀನಿ.
ಟೆಕ್ನಿಕಲ್ ಯಾವ ರೀತಿ ಅಂತ ಅದು?
ಇನ್ನೊಂದ್ಸಲ ನಾವು ಇಂಟರ್ವ್ಯೂ ಮಾಡ ಈ ಡೀಟೇಲ್ಸ್ ಎಲ್ಲ ನಾನು ಶೇರ್ ಮಾಡ್ತೀನಿ. ಅನ್ಫಾರ್ಚುನೇಟ್ಲಿ ಸಮಯದ ಅಭಾವ ಇರೋದ್ರಿಂದ ನಾನು ಇದನ್ನೊಂದು ರಿಕ್ವೆಸ್ಟ್ ಮಾಡ್ಬೇಕು ನಿಮ್ಮ ಹತ್ರ ಅಷ್ಟೇ.
ಖಂಡಿತ ಖಂಡಿತ ಖಂಡಿತ. ಈಗ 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 ಹೈಕೋರ್ಟ್ ಅಲ್ಲಿ ವಿಚಾರಣೆಗೆ ಅಕ್ಸೆಪ್ಟ್ ಮಾಡಿದಾರಾ?
ಹ್ಮ್ ಅಕ್ಸೆಪ್ಟ್ ಆಗಿದೆ, ಅದು ಕೊಟ್ಟಿದ್ದೀವಿ ನಾವು. ಹಾ, ಸೊ ಇನ್ನೊಂದಷ್ಟು ಪೆಟಿಷನ್ಸ್ ಫೈಲ್ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಇವಾಗ ಹಾಲಿಡೇ ಬೆಂಚಲ್ಲೇ ಕರಿಬೋದು ಅದನ್ನ ಅಂತ ಅವ್ರು ನಮ್ಮ ಲಾಯರ್ಸ್ ಹೇಳಿರೋದು.
ಓಕೆ, ಯಾವತ್ತು ವಿಚಾರ?
ನೋಡೋಣ ಏನಾಗುತ್ತೆ, ನಂಗೆ ಇನ್ನೂ ಐಡಿಯಾ ಇಲ್ಲ.
Okay okay thank you Anita Prasad ಅವರೇ.
Yeah, thank you sir, thank you, thank you.
ಒಂದು ನಿಮ್ಮೊಂದಷ್ಟು ಸಾಮಾಜಿಕ ಕಳಕಳಿಗೂ ಕೂಡ ಖುಷಿ ಆಗ್ತಾ ಇದೆ, ಒಂದಷ್ಟು ಸಾಮಾಜಿಕ ಕಳಕಳಿ ಸಂಬಂಧಪಟ್ಟಂತೆ.
ತುಂಬಾ ಧನ್ಯವಾದ ಸರ್.
Thank you.
ಯಾಕಂದ್ರೆ ನಮ್ಮಲ್ಲಿ ಎಲ್ಲ ಒ- ಒಗ್ಗಟ್ಟಿಗೂಡಿದ್ರೇನೆ ಚೆನ್ನಾಗಿ ಕೆಲಸ ಮಾಡಕ್ಕಾಗೋದಲ್ವ ಸರ್? ಜಗಳ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಹಂಗಾಗಿ ಇದೊಂದು ವಿಚಾರ ನಾನು ಡೆಲಿವರಿ ಮಾಡ್ತಿದ್ದೀನಿ ಸರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.